31ನೇ ವರ್ಷದ 21ನೇ ವರ್ಷದ ಮೂಡಬಿದ್ರದ ಕಡಲಕೆರೆ ನಿಸರ್ಗಧಾಮ ನಡಪರಂಚಿನ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟಗೆ ಫೈನಲ್ ಏರ್ಲನಾಗಲೇ ಸ್ಪರ್ಧೆಗೆ ಕರೆಕ್ಟ್ ಜತ್ತಂದಿಲ್ಲರಿ. ಇದ್ರ ಜೊತೆ ಉಮನಾಥ್ ಕೋಟ್ಯಾನ್ರಿ ಶಾಸಕರೇ ಅರ್ನ ತಂಡದೊಟ್ಟಿಗೆ ಕರೆಕ್ ಜತ್ತಂದು ಮಹಾಂತರಗಿಲ ಶುಭಾಶಯ ಬನ್ನೊಂದಿಲ್ಲರಿ. ಬಲಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದನ ಕೊಳಚೂರು ಕೊಂಡೆಟ್ಟು ಸುಕುಮಾರ್ ಶೆಟ್ಟರ್ನಲ್ಲಿ ಚೆನ್ನಯ್ಯ ಕರೆಕ್ಟ್. ಹರಕಲ ಕೈಡೇಲ್ ಗೊತ್ತ ಮಿಥುನ್ ಎಂ ರೈಕಲ್ನ 2ನೇ ನಂಬರ್ದಲ್ಲಿ ಕೋಟಿ ಕರೆಕ್ಟ್. ಚೆನ್ನೈ ಕರೆತ ಕೊಳಚೂರು ಕೊಂಡೆಟ್ಟು ಸುಕುಮಾರ್ ಶೆಟ್ಟರ್ನ 2ನೇ ನಂಬರ್ದಲ್ಲಿ ಗಿಡ ಬೇರೆ ಬಜಗೋಲಿ ಜೋಗಿ ಭಟ್ಟು ನಿಶಾಂತ್ ಶೆಟ್ರೆ. ಕೋಟಿ ಕರೆತ ಹರಕಲ ಕೈಡೇಲ್ ಗೊತ್ತ ಮಿಥುನ್ ಎಂ ರೈಕಲ್ 2ನೇ ನಂಬರ್ದಲ್ಲಿ ಗಿಡ ಬೇರೆ ವಿಜಾರ ಅಶ್ವತ್ಪುರ ಶ್ರೀನಿವಾಸ್ ಗೌಡರು. ಈ ಕಮಲಕುಂಡೋಡು ಸುರೂತ ಬಲಮಲ್ಲ ವಿಭಾಗದ ಫೈನಲ್ ಕರೆಕ್ಟ್ ಜತ್ತೊಂದಲ್ಲ. ಅದು ಬೆರಕೆ ಬಾಲದ ಎಲ್ಲಿರಲು ಮೂಡಬಿದ್ರೆ ಹೊಸಬೆಟ್ಟಿ ಏರಿಮಾರು ಬರ್ಕೆ ಚೇತನ್ ಚಂದ್ರಹಾಸ ಸಾಧು ಸನಿಲರಿಗೆ ಕೋಟಿಕರ. ಭಟ್ಕಳ ಎಚ್ ಎನ್ ನಿವಾಸ ಪೆನ್ನು ಪೌಲರ್ ನೆರ್ಲೆಗೆ ಚೆನ್ನೈಕರ. ಭಟ್ಕಳ ಭಟ್ಕಳವರು ಬಂದಿಲ್ವಾ? ಅಡ್ಡಬಲ ವಿಭಾಗದ ಚೆನ್ನೈಕರ ಬೋಳಾರ ತ್ರಿಶಾಲ್ ಕೆ ಪೂಜಾರಿಗೆ ಕೋಟಿಕರೆ ಕಾಂತಾವರ ಬೇಲಾಡಿ ಬಾವ ಹವ್ಯನ್ ಪ್ರಜೋತ್ ಶೆಟ್ಟಿಗೆ. ಅಣ್ಣ ಭಟ್ಕಳದವರು ಬಂದಿಲ್ಲ. ಅಡ್ಡಪಲ ವಿಭಾಗದ ಫೈನಲ್ ಪ್ರವೇಶ ಮಲ್ದಿನ ಬೋಳಾರ ತ್ರಿಶಾಲ್ ಕೆ ಪುಷಾರ ನೆರ್ಲಿಗೆ ಚೆನ್ನೈಕರೆ. ಕೋಟಿಕರೆ ಕಾಂತಾವರ ಬೇಲಾಡಿ ಬಾವ ಹವ್ಯನ್ ಪ್ರಜೋತ್ ಶೆಟ್ಟರ್ ನೆರ್ಲಿಗೆ. ಚೆನ್ನೈಕರದ ಬೋಳಾರ ತ್ರಿಶಾಲ್ ಕೆ ಪೂಜಾರ ನೆರ್ಲಿಗಿಡ ಬೇರೆ ಸಾವ್ಯ ಗಂಗಯ್ಯ ಪೂಜಾರ್. ಕೋಟಿಕರತ ಕಾಂತಾವರ ಬೇಲಾಡಿ ಬಾವ ಹವ್ಯನ್ ಪ್ರಜೋತ್ ಶೆಟ್ಟರ್ ನೆರ್ಲಿಗಿಡ ಬೇರೆ ಭಟ್ಕಳ ಹರೀಶರ್. ಬಲ ಅಡ್ಡ ಬಲ ಜಾಗಿ ಬಲೆ ಪಿನ್ ಬಾಲ್ ಬೊಕ್ಕೆ ಬಲ ಅಡ್ಡ ಬಲ ಜಾಗಿ ಬಲೆ ಅಡ್ಡ ಬಲ ಬಲ. ಇರ್ಲಿ ಬಚ್ಚನ ಅಣ್ಣ ಭಟ್ಕಳದವರು ಬನ್ನಿ. ಎಂತ ಆವರಿಂದ ಕರಿತಾ ಇದ್ದೀವಿ ನೀವೆಂತ? ಬನ್ನಿ ಬನ್ನಿ ಮರ್ರ. ಬಲೆ ಡಬಲ್ ಬಲೆ. ಬೋಳಾರ ತ್ರಿಶಾಲ್ ಕೆ ಪೂಜಾರನಲ್ಲಿ ಚೆನ್ನೈ ಕರೆಕ್ಟ್ ಕೋಟಿ ಕರಟೆ ಕಾಂತಾವರ ಬೇಲಾಡಿ ಬಾವ ಹವ್ಯನ್ ಪ್ರಜೋತ್ ಶೆಟ್ಟರ್ನೆಲ್ಲ. ನಾಗರದ ಮಲ್ಲ ವಿಭಾಗಡೆ ಚೆನ್ನೈಕರ ಬೋಳದ ಗೊತ್ತು ಸತೀಶ್ ಶೆಟ್ಟರ್ನಲ್ಲಿಗೆ, ಕೋಟಿಕರ ರೆಂಜಾಳ ಕುದ್ರಾಡಿ ಶಿವಕೃಪಾ ವಿದ್ಯಾನಂದ ಹೆಗ್ಡರ್ನಲ್ಲಿ. ಚೆನ್ನೈಕರ್ತ ಬೋಳದ ಗೊತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡ ಬೇರೆ ಬೈಂದೂರು ವಿಶ್ವನಾಥ ದೇವಾಡಿಗೆರೆ, ಕೋಟಿಕರ್ತ ರೆಂಜಾಳ ಕುದ್ರಾಡಿ ಶಿವಕೃಪಾ ವಿದ್ಯಾನಂದ ಹೆಗ್ಡರ್ನಲ್ಲಿ ಗಿಡ ಬೇರೆ ಕಕ್ಕೆಬದ ಪೆರಂಗಾಲ ಕೃತಿಕ್ ಗೌಡರ್.
ಹಲೋ ಒಂದು ನಿಮಿಷ ಬಂಪ ಬಂಪ ಬಂಪ. ನಾವರದಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಾಡಿದ ಕೋಟಿ ಕಟ್ಟಲರು ತೊಡಾರು ಪಂಚಾಯತಿ ಬಾರ್ದಿಲ್ಲ ಶ್ಲೋಕ್ ರಂಜಿತ್ ಪೂಜಾರನರ್ಲು ಚೆನ್ನೈ ಕಟಕರ ನಾವೊಂದು ಆಶಿತ ಐಶಾನಿ ವಿಶ್ವನಾಥ ಪೂಜಾರನ ಒಂಜಿನ ಬರ್ದರ್ಲು. ಕೋಟಿ ಕರೆತ ತೊಡಾರ್ ಪಂಚಾಯತಿ ಬಾರ್ದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ ನೆರಳಿಗಿಡ ಬೇರೆ ಕಕ್ಕೆಪದ ಬೆಂಗಾಲ್ ಕೃತಿಕ್ ಗೌಡರು ಚೆನ್ನೈ ಕರೆತ ನಾವೊಂದು ಆಶಿತ ಐಶಾನಿ ವಿಶ್ವನಾಥ ಪೂಜಾರನ ಒಂಜಿನ ಬರ್ದಲ್ಲಿ ಗಿಡ ಬೇರೆ ಪಟ್ಟೆ ಗುರುಚರಣ್. ಒಂಜಿ ಕರಳಿ ಬೇರೆ ಅವರನ್ನು ಪಕ್ಕ 21 ವರ್ಷ ನಿರಂತರವಾದ ಕಂಬಳ ಆಯೋಜನೆ ಅದು 21ನೇ ವರ್ಷದ ಕಂಬಳೋತ್ಸವದ ಫೈನಲ್ ಹಂತದ ಸ್ಪರ್ಧೆದ ಹೊರತು ನಮ್ಮಲ್ಲ ಕಂಬಳ ಒಂಜಿ ಪೊರ್ಲ ಅವ್ರನ್ನ ಮಾತ್ರ ಪೊರ್ಲದ ಸಹಕಾರಿತನ ಮಾತ್ರ ಸಾಧ್ಯ. ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಿದೆ. ಅತ್ಯಂತ ಶಿಸ್ತುಬದ್ಧವಾದ ಈ ಪೊರ್ತುಡು ಫೈನಲ್ ಹಂತದ ಸ್ಪರ್ಧೆಗೆ ಇರಲು ಕರೆಕ್ಟ್ ಜಾತವನ್ನಲ್ಲ. 272 ಜಾತಿಯಲ್ಲಿನ ಪಾಲ್ಪಡೆಗೆ ಕಂಬಳಕೂಟ ಅಂತಿಮ ಸುತ್ತದ 5 ಸ್ಪರ್ಧೆ ಮಾತ್ರ ಬಾಕಿ ಹೊರಿದಿನ. ಈ ಪೊರ್ತುಡು ಕರಕ ಜಪ್ಪನ ಮಾತಾ ಇರ್ಲನಗಲಿಗಿಲ ಶುಭಾಶಯನ್ನು ಪಂಡೊಂದು ಕ್ಷೇತ್ರದ ಶಾಸಕರೇ ಕಂಬಳದ ಅಧ್ಯಕ್ಷರೇ ಸೀತಾ ಉಮಾನಾಥ್ ಕೋಟ್ಯಾನ್ರು ಆ ಕಂಬಳದ ಆ ಪೊರ್ಲದ ಬದುಕಿದ ಆ ತೃಪ್ತಿದ ಬಾವುಡ ಮಾತಾ ಇರ್ಲನಗಲಿಗಿಲ ಶುಭಾಶಯನ ಪಂತಾರೆ. ಕರಕ್ಕೆ ಜತ್ತದ ಕೇಸರ ಮಂಡದ ಕಮ್ಮನನ್ನು ಜೊತೊಂದು ಈ ಕಂಬಳದ ಸವಿ ಅನುಭವಿಸುವಂದಲ್ಲೇ ಬಹುಶಃ ನಮ್ಮನ್ನ ಸಾರ್ಥಕತೆ ತೋಜಿನ ಒಲ್ಪ ಅಂದ್ಕೊಂಡ ನಮ್ಮ ಕಂಬಳ ಯಶಸ್ವಿಯಾದ ಪೊರ್ಲುಡು ನಡತನ ಮಾತ್ರ. ಅಂಜಿನ ಪೊರ್ಲುದ ಕಂಬಳ ಕೂಟವನ್ನು ಸಂಘಟನೆ ಮಾಡ್ತಾನ ಉಮಾನಾಥ್ ಕೋಟ್ಯಾನ್ ರಂಜನಿ ಅವ್ರನ್ನ ತಂಡದ ಕೆಳಗೆ ನನಾತೆ ಶಕ್ತಿ ಬರಡು. ಈ ಕಂಬಳ ನನ್ನಾ ಪೊರ್ಲುಡು ವಿಜೃಂಭಣೆ ನಡಪನುಂಚಿನ ಶಕ್ತಿ ಬರಡು. ಈ ಒಂದು ಕಂಪೌಂಡ್ ಅಲಾದ ಬರ್ಪಿನ ವರ್ಷ ನಮ್ಮ ದೇಶ ಕಾಪನ ಯೋಧೆ ಕ್ಯಾಪ್ಟನ್ ಪ್ರಾಂಚಲ್ನ ಮಹಾದ್ವಾರ ಬರ್ಪಿನ ವರ್ಷ ಉದ್ಘಾಟನೆ ವರಂಡು. ರಾಣಿ ಅಬ್ಬಕ್ಕನ ಪ್ರತಿನಿಧಿ ಇದೆ ಈ ಕ್ಷೇತ್ರಕ್ಕೆ ಒಂಜಿ ಪುರ್ಲದ ಆ ಕಂಬಳನ ಆಯೋಜನೆ ಮಲ್ತನಂಚಿನ ಉಮಾನಾಥ್ ಕೋಟ್ಯಾನ್ರಿಗೆ ಮಾತಾ ಕಂಬಳ ಅಭಿಮಾನಿಗಳ ಪರವಾದ ತುಂಬುರದ ಅಭಿನಂದನೆ ಪಂಡೊಂದು ಕಂಬಳ ನನಾಥ ಪುರ್ಲಾಪಿಲಿಕ ಇನ್ನ ಪ್ರಯತ್ನ ಸಾಗಡನ್ನು ಪಂಡೊಂದು ಫೈನಲ್ ಹಂತದ ಸ್ಪರ್ಧೆ ಸುರೂಟ ಬಲದಲ್ಲಿ ಬರ್ತಾರೆ. ಚೆನ್ನೈ ಕರೆ ಕೊಳಚೂರು ಕೊಂಡಿಟ್ಟು ಸುಕುಮಾರ್ ಶೆಟ್ಟರ್ 2ನೇ ನಂಬರ್ ದರ್ಲಿ. ಕೋಟಿಕರೆ ಹರೆಕಳ ಕೈಡಿಯಲ್ಲಿ ಗೊತ್ತು ಮಿಥುನ್ ಎಂ ರೈಕಲ್ 2ನೇ ನಂಬರ್ ದರ್ಲಿ. ಬಹುಶಃ ಕರಿನ ವರ್ಷದ ಮೂಡಬಿದ್ರದ ಕಂಬಳಲ್ಲಿ ಒಂದನೇ ಬಹುಮಾನದ ತೀರ್ಪಡೆತನಾಗಲಿ. 30 ವರ್ಷ ನಿರಂತರವಾದ ಕಂಬಳ ಕೂಟನ ಆಯೋಜನೆ ಮಾಡ್ತದೆ. 30 ವರ್ಷ ಬಲದ ಮಲ್ಲ ವಿಭಾಗದ ಇರ್ಲೇನೆ ಕಟ್ಟದೆ. ಅತ್ಯಂತ ಹೆಚ್ಚು ಬಲದ ಮಲ್ಲ ವಿಭಾಗದ ಬಹುಮಾನ ಪಡೆಯಿನ ಇರುತ್ತೆ ಯಜಮಾನರಾದ ಕಂಬಳಗೆ ಒಂದು ಹೊಸ ಮೆರುಗುನು ಕೊರ್ದು ಒಂದು ಹೊನ್ನಲು ಬೆಳಕದ ವ್ಯವಸ್ಥೆಯನ್ನು ಪ್ರಥಮವಾದ ಅನುಷ್ಠಾನ ಕಣದನಾರೆ. ಥರ್ಡ್ ಅಂಪೈರ್ದ ತೀರ್ಪುನು ಪ್ರಥಮವಾದ ಅನುಷ್ಠಾನ ಕಣದನಾರೆ. ಕಂಬಳಗೆ ಹೊಸತನ ಇಂಜಿನ ಕೊಂಡುಕೊಡ್ದು ಚಿಂತನೆ ಮಲ್ತೊಂದು ಕಂಬಳಗೆ ಇದು ಮಾತ ಮೆರುಗುನು ಕೊರ್ತನ ಕೊಳಚೂರ್ ಕೊಂಡೆಟ್ಟು ಸುಕುಮಾರ್ ಶೆಟ್ಟರ್ 2ನೇ ನಂಬರ್ದ ಬಲದ ಮಲ್ಲಿರ್ಲು ಚೆನ್ನೈ ಕರೆಡ್ ತಯಾರ. ಕರ್ನಾಟಕ ಕ್ರೀಡಾರತ್ನ ಪ್ರಶಸ್ತಿ ಇರು ಗಿಡಪು ನಾಯಕಲ ತಿಕ್ಕದು ಇರುತ್ತೆ ಯಜಮಾನಾಗಲ ತಿಕ್ಕದನ ಅಪರೂಪದ ಇರುತ್ತೆ ಯಜಮಾನ್ರೆ ಕೊಳಚೂರ್ ಕೊಂಡಿಟ್ಟು ಸುಕುಮಾರ್ ಶೆಟ್ರೆ. ಆರೆ ಸಾಂಕದನ ಬಾರಿ ಪೊರ್ಲದ ಇರುಗು ಚೆನ್ನಾಗಿ ಹಲವಾರು ಕಡೆ ಸನ್ಮಾನ ತಿಕ್ಕದು. 13 ವರ್ಷ ನಿರಂತರವಾದ ಬಹುಮಾನ ಪಡೆತನ ಒಂಜಿ ಕಂಬಳಕೂಟದ ಎರು ಇತ್ತಂದ ಅವು ಕೊಳಚೂರ್ ಕೊಂಡಿಟ್ಟದ ಆ ಚೆನ್ನೈಯನ್ನು ಪಣರ ನಂಗೆ ಖುಷಿ ಅವನು. ಒಂಜಿ ಎರು ತನ್ನ ಯಜಮಾನಿಗೆ ಅತ್ಯಂತ ಹೆಚ್ಚು ಗೌರವವನ್ನು ಕೊರ್ನ್ಯ, ತನ್ನ ಯಜಮಾನಗೆ ಅತ್ಯಂತ ಹೆಚ್ಚು ಪ್ರೀತಿದ ಎರು ಆಯ್ನ ಚೆನ್ನೈ. ಕೊಳಚೂರ್ ಕೊಂಡಿಟ್ಟು ಸುಕುಮಾರ್ ಶೆಟ್ಟರ್ 2ನೇ ನಂಬರ್ ದರ್ಲು ಚೆನ್ನೈ ಕರೆಕ್ಟ್ ತಯಾರ ಒಂದುಲ್ಲೇರು. ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರ್ ಬಹುಶಃ ಫುಟ್ಬಾಲ್ದ ಲಿಯೋನಲ್ ಮೆಸ್ಸಿ ಗರ್ವ ತೋಜಿಂಡವ ಪುರ್ತುಳ್ಳ ಬಾಲ್ನ ಗೋಲ್ಗು ಹಾಕುನಂಚಿನ ಅಪ್ರತಿಮ ಆಟಗಾರೆ. ಅರೆಗೆ ವರ್ಲ್ಡ್ ಕಪ್ ದೆಪ್ಪರ ಅವನ್ ಇತ್ತೀಜಿ ಈ ವರ್ಷ ಕರಿನ ವರ್ಷ ವರ್ಲ್ಡ್ ಕಪ್ ಅರ್ಜೆಂಟ್ ದತ್ತು ಕೊರ್ನೆಂಚಿನ ಲಿಯೋನಲ್ಲಿ ಮೆಸ್ಸಿ ಲೆಕ್ಕಂದ ನಾವು ಒಬ್ಬ ಓಟಗಾರ ಇತ್ತಂಡ ಅವು ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರೆ ಕೊಳಚೂರು ಕೊಂಡಟ್ಟು ಸುಕುಮಾರ್ ಶೆಟ್ರ್ ನೆರ್ಲಿನ ಗಿಡ ಬೇರೆ. ಕೋಟಿ ಕಟ್ಟುಲ್ಲೇರಿ ಹರಕಳೆ ಕೈಡಿಯಲ್ಲಿ ಗೊತ್ತು ಮಿಥುನ್ ಎಂ ರಾಯ್ಕು ಮೂಡುಬಿದ್ರಿ ವಿಧಾನಸಭಾ ಕ್ಷೇತ್ರದ ಒಬ್ಬ ಅಭ್ಯರ್ಥಿಯಾದ ಸ್ಪರ್ಧೆ ಮಲ್ತದ ಪರಾಜಿತರಾಯಿನಾರು. ಕಂಬಳ ಉಂತನ ಬರ್ತರು ಮಂಗಳೂರದ ಹೋರಾಟಡು ಮುಂಚೂಣಿ ಇರ್ತದೆ. ನವೀನ್ ಚಂದ್ರ ಆಳ್ವೇರ್ನೊಟ್ಟಿಗೂ ಸುಕುಮಾರ್ ಶೆಟ್ಟರ್ನೊಟ್ಟಿಗೂ ಭಾಸ್ಕರ್ ಕೋಟ್ಯಾನ್ರೊಟ್ಟಿಗೂ ಜೊತೆಯಾದ ಕಂಬಳ ಉರುಪುನಲ್ ಪಂಜಿ ಪ್ರಾಮಾಣಿಕ ಪ್ರಯತ್ನ ಮಲ್ದನಾರು.
ಖಂಡಿತ.
ಮೊನ್ನೆ ಬೆಂಗಳೂರದ ಕಂಬಳ ಎ ಬಿ ಏರ್ಲೈನ್ ಕಟ್ಟದ ಗಿಡದನಾರು. ಇನ್ನಿತ್ತ ದಿನ ಫೈನಲ್ ಹಂತದ ಸ್ಪರ್ಧೆ ಹರಕಳ ಕೈಡಿಯಲ್ ಗೊತ್ತು ಮಿಥುನ್ ಎಂ ರೈಕಲ್ 2ನೇ ನಂಬರ್ ದರ್ಲು ಕೋಟಿ ಕರೆಕ್ಟ್ ತಯಾರವನ್ನುಲ್ಲೇರು. ವಿಜಾರಸ್ವತ್ಪುರ ಶ್ರೀನಿವಾಸ್ ಗೌಡರು ಹರೆಕಳ ಕೈಡಿಯಲ್ ಗೊತ್ತು ಮಿಥುನ್ ಎಂ ರೈಕಲ್ 2ನೇ ನಂಬರ್ ದರ್ಲ ಗಿಡ ಬೇರೆ. ಬಹುಶಃ ನಮ್ಮ ಇಂಚೆನೆ ಒಂಜಿ ಚಿಂತನೆ ಮಲ್ತ ಒಂಜಿ ಅಡ್ಡ ವೇಗಡು ಬಲ್ಪನಾಗ
ಎಡ್ಡೆ ಟೈಮಿಂಗ್ಸ್ ತಿಕ್ಕನಾಗ ಆಯಕಳದ ಕಂಬ್ಲರ್ ನಮ್ಮ ಆಪ್ತ ಮಿತ್ರಿ ಕನ್ನಡಪ್ರಭ ಮಾಧ್ಯಮದಾರಡ ಪಂಡದು ಉಸೇನ್ ಬೋಲ್ಟ್ ಉರ್ಲ ವೇಗುಡು ಬಲ್ಪನ ಎರ್ಲು ಕಮಲಡುಲ್ಲ ಆ ಎರ್ಲನ ಪಿರವುಡು ಬಲ್ಪನಂಚಿನ ಓಟಗಾರೆ ಉಲ್ಲೆ ಅವು ಮಿಜಾರಾಶ್ವತ್ಪುರ ಶ್ರೀನಿವಾಸ ಗೌಡ್ರೆ ಪ್ರಥಮವಾದ ಬಲ್ದನಾರೆ. ಆ ಲೇಖನ ಬತ್ತಿ ಬೊಕ್ಕ ಅತ್ಯಂತ ಹೆಚ್ಚು ಪ್ರಸಿದ್ಧಿ ಪಡೆಯಿನ ಕಂಬಳದ ಓಟಗಾರನಾಗಲಿ ಗೌರವ ತಿಕ್ಕಡು. ಒಬ್ಬ ಓಟಗಾರ ಅದು ಕಂಬಳದ ಒಬ್ಬ ಓಟಗಾರ ಅದು ಸೆಲೆಬ್ರಿಟಿ ಅದು ಆಭರಣ ಜ್ಯುವೆಲ್ಲರ್ದಾಗಲಿ ಒಂಜಿ ಓಟಗಾರನ ಒಂಜಿ ಫೋಟೋ ಪಾಡದ್ಲ ಸೆಲೆಬ್ರಿಟಿ ಅದು ಆಚರಣೆ ಮಲ್ಪನಂಚಿನ ಒಬ್ಬ ಓಟಗಾರೆ ಮಿಜಾರೆ ಅಶ್ವತ್ಪುರ ಶ್ರೀನಿವಾಸ್ ಗೌಡರೇ ಹರೆಕ್ಕಳ ಕೈಡಲ್ ಗೊತ್ತು ಮಿಥುನ್ ರೈಕ್ಲರ್ಲ ಗಿಡ ಬೇರೆ.
ಚೆನ್ನೈ ಕರೆ ಕೊಳಚೂರ್ದಾಗಲಾಗ ಕೋಟಿಕರೆ ಹರೆಕ್ಕಳದಾಗಲಾಗೆ ಬಲ್ಲದ ಮಲ್ಲ ವಿಭಾಗದ ಫೈನಲ್ the ಸ್ಪರ್ಧೆ. ಚೆನ್ನೈ ಕರೆತ್ತ, ಚೆನ್ನೈ ಕರೆತ್ತ ಕೊಳಚೂರು ಕೊಂಡಟ್ಟು ಸುಕುಮಾರ್ ಶೆಟ್ಟರ ಎರಡನೇ ನಂಬರ್ ದರ್ಲಗೆ 21ನೇ ವರ್ಷದ ಮೋಡಬಿದ್ರಿದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳದ ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನ. ಕೋಟಿ ಕರಡು ಬತ್ತನ ಹರಕಲ ಕೈಡಲ್ ಗೊತ್ತು ಮಿಥುನ್ ಎಮ್ರೈಕಲ್ನ ಎರಡನೇ ನಂಬರ್ ದರ್ಲಗೆ 21ನೇ ವರ್ಷದ ಮೂಡಬಿದ್ರಿದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಕೊಳಚೂರು ಕೊಂಡಟ್ಟು ಸುಕುಮಾರ್ ಶೆಟ್ಟರ ಎರಡನೇ ನಂಬರ್ ದರ್ಲ ಗಿಡ ಏನಾರೆ ಬಜಗೋಲಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರೆ. ಎರಡನೇ ಬಹುಮಾನದ ಹರಕಲ ಕೈಡಲ್ ಗೊತ್ತು ಮಿಥುನ್ ಎಂ ರೈಕಲ್ ಎರಡನೇ ನಂಬರ್ ದರ್ಲ ಗಿಡ ಏನಾರೆ ಮಿಜಾರ್ ಅಶ್ವತ್ಪುರ ಶ್ರೀನಿವಾಸ್ ಗೌಡರ್. ನಾರದ ಮಲ್ಲ ವಿಭಾಗತೆ
ಹೆಗ್ಡೆರ್ನೆಲ್ಲ ಗಿಡಬರೆ.
ಕೋಟಿಕರ ರೆಂಜಾಳ ಕುದ್ರಾಡಿ ವಿಶ್ವಕೃಪಾ ವಿದ್ಯಾನಂದ ಹೆಗ್ಡರ್ನ ನಾದರದ ಮಲ್ಲರ್ಲೆಗ್. ಚೆನ್ನಯಕರ ಬೋಳದ ಗೊತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ದ ನಾಯರದ ಮಲ್ಲರ್ಲೆಗ್. ಬೈಂದೂರು ವಿಶ್ವನಾಥ ದೇವಾಡಿಗೆರೆ ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿ ಗಿಡ ಬೇರೆ. ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರು ರೆಂಜಾಳ ಕುದ್ರಾಡಿ ವಿಶ್ವಕೃಪಾ ವಿದ್ಯಾನಂದ ಹೆಗ್ಡರ್ನೆಲ್ಲ ಗಿಡ ಬೇರೆ.
ಅಲೇ ಚೆನ್ನೈಕರ ಬೋಳದ ಗೊತ್ತುಗು ಕೋಟಿಕರ ರೆಂಜಾಳ ಕುದುರಾಡಿಗೆ ನಾರದಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ.
ಕೋಟಿ ಕರತ್ತ, ಕೋಟಿ ಕರತ್ತ ರೆಂಜಾಳ ಕುದ್ರಾಡಿ ಶಿವಕೃಪಾ ವಿದ್ಯಾನಂದ ಹೆಗ್ಡರ್ ನೆರ್ಲಿಗೆ 21ನೇ ವರ್ಷದ ಮೂಡಬಿದ್ರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾರದಮಲ್ಲ ವಿಭಾಗದ ಒಂದನೇ ಬಹುಮಾನ. ಚೆನ್ನೈ ಕಡಬತ್ತನ ಬೋಳದ ಗುತ್ತು ಸತೀಶ್ ಎರಡನೇ ನಂಬರ್ದರ್ಲೆಗೆ 21ನೇ ವರ್ಷದ ಮೂಡಬಿದ್ರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ಎರಡನೇ ಬಹುಮಾನ. 12:22, 12:25.
ದಕ್ಕದ ಬೋತ್ನಾಗ್ಲಿ ಗುರುತ ಬಣ್ಣ ಕೊನೋಡಿ.
ಅಲೇ ಕೋಟಿ ಟಿಕ್ಕರೆ ಮೂಡಬಿದ್ರೆ ವರ್ಷ ಬೆಟ್ಟದಾಗ್ಲಿ, ಚೆನ್ನೈಕರೆ ಭಟ್ಕಳ ಎಚ್ ಎನ್ ನಿವಾಸದಾಗ್ಲಿ ಬಲ್ಲದ ಎಲೆ ವಿಭಾಗದ ಫೈನಲ್ the ಸ್ಪರ್ಧೆ. ಕೋಟಿ ಕರುತ್ತ, ಕೋಟಿ ಕರುತ್ತ ಮೂಡಿಬಿದ್ರಿ ಹೊಸಬೆಟ್ಟಿ ಏರಿ ಮಾರುಬರ್ಕೆ ಚೇತನ್ ಚಂದ್ರಹಾಸ ಸಾಧು ಸನಿಲರ್ನರ್ಲಿಗೆ 21ನೇ ವರ್ಷದ ಮೂಡಬಿದ್ರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ಬಲ್ಲದ ಎಲೆ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಮೂಡಿಬಿದ್ರಿ ಹೊಸಬೆಟ್ಟಿ ಏರಿ ಮಾರುಬರ್ಕೆ ಚೇತನ್ ಚಂದ್ರಹಾಸ ಸಾಧು ಸನಿಲರ್ಗಿಡ ವಿಜಾರ ಶ್ರೀನಿವಾಸ್ ಗೌಡರ್. ಚೆನ್ನೈ ಕಡಬತ್ತನ ಭಟ್ಕಳ ಎಚ್ ಎನ್ ನಿವಾಸ ಪಿನ್ನು ಪೌಲರ್ನರ್ಲಿಗೆ 21ನೇ ವರ್ಷದ ಮೂಡಬಿದ್ರಿದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ಬಲದೆಲೆ ವಿಭಾಗದ ರಡ್ಡನೇ ಬಹುಮಾನ.
ಬೋಳಾರ ತ್ರಿಶಾಲ್ ಕೆ ಪುಷರ್ನೆರ್ಲು ಚೆನ್ನೈ ಕಟ್ಟಲೇರು. ಕೋಟಿಕರೆ ಕಾಂತಾವರ ಬೇಲಾಡಿ ಬಾವ ಹವ್ಯನ್ ಪ್ರಜೋತ್ ಶೆಟ್ಟರ್ನೆರ್ಲೆ. ಸಾವ್ಯ ಗಂಗಯ್ಯ ಪೂಜಾರ್ ಬೋಳಾರ ತ್ರಿಶಾಲ್ ಕೆ ಪೂಜಾರ್ ನೆರ್ಲೆ ಗಿಡ ಬೇರೆ. ಭಟ್ಕಳ ಹರೀಶರ್ ಕಾಂತಾವರ ಬೇಲಾಡಿ ಬಾವ ಹವ್ಯನ್ ಪ್ರಜೋತ್ ಶೆಟ್ಟರ್ನೆರ್ಲೆ ಗಿಡ ಬೇರೆ. ಆಜಿ 7 ವರ್ಷದ ಪೀರಪ್ಪ ಅಡ್ಡ ಫಲಾಯದ ವಿಭಾಗಕ್ಕೂ ಬರ್ತದೆ. ನಿರಂತರ ಕಂಬಳ ಕೂಟೋಡಿ ಎ ಬಿ ಬಹುಮಾನ ಪಡೆತನ ದಿನಕ್ಕಲ್ಲ. ಕರಿನ ವರ್ಷ 10 ಕಂಬಳದ ನಿರಂತರವಾದ ಪ್ರಥಮ ಬಹುಮಾನ ಪಡೆಯಲು. ಈ ವರ್ಷದ ಸುರೂತ ಕಂಬಳ ಕಕ್ಕೆಬದವದ ಕಮಲ ಒಂದನೇ ಬಹುಮಾನ, ಕರಿನ ಬಾರಾಡಿದ ಕಮಲದ ಒಂದನೇ ಬಹುಮಾನ, ಹೊರಡಿದ ಬೆಂಗಳೂರದ ಕಮಲದ ಎರಡನೇ ಬಹುಮಾನದ ತೀರ್ಪು ಪಡೆಯಿನಾರು. ಬೋಳಾರ ತ್ರಿಶಾಲ್ ಕೆ ಪೂಜಾರ್ ನಡ್ಡ ಫಲ ಇದಿರ್ಲು ಚೆನ್ನೈ ಕರೆಟುಲ್ಲ. ಸಾವ್ಯ ಗಂಗಯ್ಯ ಪೂಜಾರ್ ಬೋಳಾರ ತ್ರಿಶಾಲ್ ಕೆ ಪೂಜಾರ್ ನೆರಳಿಗಿಡ ಬೇರೆ. ಇಂಚೆ ಪದ ತೆಂಕು ವಿಭಾಗದ ಎಲ್ಲರೂ ಫಲಾಯಿ ಮುಟ್ಟಲ ನಡಿ ಇಪ್ಪನೈತೆ ಎರಡು ಜನ ನೇರ್ಲವರಿಯೇ ಹಿರಿಯ ಆಗ್ತಿ.
ಹಿರಿಯರು.
ಪೂರ ಭಟ್ಕಳ ಬೈಂದೂರ್ದಾಗಲಿ ಗಿಡಪ್ಪನ.
ಅದೇ.
ನಮ್ಮ ಇಂಚಿದಾಗೆಲ್ಲ ನೀವು ಎರಡು ಜನ ಉಳ್ಳೇರು, ಸಾವ್ಯ ಗಂಗಯ್ಯ ಪೂಜಾರ್ಲ ಕಿವುಡಿಲ ಅನ್ನಿದೇವ ಅಡಿಗೆರ್ಲ.
ಆನಂದ್.
ಅದೇ. ಸಾವ್ಯ ಗಂಗಯ್ಯ ಪೂಜಾರ್ ಬೋಳಾರ ತ್ರಿಶಾಲ್ ಕೆ ಪೂಜಾರ ನೆರ್ಲಿನ ಫಲಾಯಿ ಮುಟ್ಟುವೇರು. ಕಾಂತಾವರ ಬೇಲಾಡಿ ಬಾವ ಹವ್ಯನ್ ಪ್ರಜೋತ್ ಶೆಟ್ರನೆರ್ಲು ಕೋಟಿ ಕರಟುಲ್ಲ ಇರ್ಲು ಬ್ಯಾಂಗ್ಳೂರ್.
ಸರಿ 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 ಮಲ್ಪ್ಲೆ, ಸರಿ ಮಲ್ಪ್ಲೆ, ಅಡಿಗೆ ಸರಿ ಮಲ್ಪ್ಲೆ.
ಅಲ್ಲೇ ಬಿಡ್ತಾರೆ. ಕೋಟಿ ಕರೆಕ್ಟ್ ಕಾಂತಾವರ ಬೇಲಾಡಿ ಬಾವ ದಕ್ಕಲು, ಚೆನ್ನೈ ಕರೆಕ್ಟ್ ಬೋಳಾರ ದಕ್ಕಲು. ಅಡ್ಡಬಲ ಇದ ಫೈನಲ್ ಸ್ಪರ್ಧೆ. ಚೆನ್ನಯ್ಯ ಕರೆತ್ತ, ಚೆನ್ನಯ್ಯ ಕರೆತ್ತ 11:64, 12:15. ಚೆನ್ನೈ ಕರೆಕ್ಟ್ ಬತ್ತಿನ ಮೂಡಬಿದ್ರಿದ 21ನೇ ವರ್ಷದ ಕೋಟಿ ಚೆನ್ನಯ್ಯ ಜೋಡುಕರೆ ಬಯಲು ಕಂಬಳದ ಅಡ್ಡಪಲಾಯ್ದ ವಿಭಾಗಗಳು ಒಂದನೇ ಬಹುಮಾನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ ನೇರ್ಲಿಗೆ ಒಂದು ಚಪ್ಪಾಳೆ ಬಿಟ್ಟಡಣ್ಣ. ಕೋಟಿ ಕರೆಕ್ಟ್ ಬತ್ತಿನ ಕಾಂತಾವರ ಬೇಲಾಡಿ ಬಾವ ಅವ್ಯನ್ ಪ್ರಜೋಶ್ ಶೆಟ್ಟನ ಅಡ್ಡಪಲಾಯ್ದ ಇರ್ಲಿಗೆ ಇನಿತ ಕೂಟದ ಅಡ್ಡಪಲಾಯ್ದ ವಿಭಾಗದ ರಡ್ಡನೇ ಬಹುಮಾನ. ಒಂದು ಚಪ್ಪಾಳೆ ಬಟ್ಟೋಳ ಈ ಪೊರ್ತುಡು. ಒಂದನೇ ಬಹುಮಾನದ ತೀರ್ಪಡೈನ ಬೋಳಾರ ತ್ರಿಶಾಲ್ ಕೆ ಪೂಜಾರನ ಎರ್ಲನ ಪಲಾಯ್ಡುಂತುದು ಗಿಡ ಒಂದು ಬತ್ತನಾರು ಸಾವ್ಯ ಗಂಗಯ್ಯ ಪೂಜಾರ್. ರಡ್ಡನೇ ಬಹುಮಾನದ ತೀರ್ಪಡೈನ ಕಾಂತಾವರ ಬೇಲಾಡಿ ಬಾವ ಅವ್ಯನ್ ಪ್ರಜೋಶ್ ಶೆಟ್ಟರ್ನ ಎರ್ಲನ್ನು ಪಲಾಡಿ ಉಂತುದು ಗಿಡ ಒಂದು ಬತ್ನಾರು ಬಡ್ಕಳ ಹರೀಶರು. ಹೊರ ಜೋರ್ ಚಪ್ಪಾಳೆ ಬೊಟ್ಟಳತ.
ತೊಡಾರ ಪಂಚಶಕ್ತಿ ಭಾರತದ ಶ್ಲೋಕ ರಂಜಿತ್ ಪೂಜಾರ್ನೆಲ್ಲ ಕೋಟಿ ಕರೆಕ್ಟ್. ನಾವೊಂದು ಆಶ್ರಿತ ಐಶಾನಿ ವಿಶ್ವನಾಥ ಪೂಜಾರನ ಒಂದನೇ ನಂಬರ್ದಲ್ಲೂ ಚೆನ್ನೈ ಕರೆಕ್ಟ್. ಭಾಗವಹಿಸೈನ 157 ಜೊತೆ ನಾವದಿಲ್ಲಿರ್ಲಿಲ್ಲ.
ಹಲೋ, ಅನೇಕ ಸ್ವಯಂ ಸೇವಕರನ್ನ ಒಂಜಿ ನಿಸ್ವಾರ್ಥ ಸೇವೆ ದಾತ್ರ ಬಿಡ್ತಾರೆ. ಕೋಟಿ ಕರೆಕ್ಟ್ ತೋಡಾರು ಪಂಚಶಕ್ತಿ ಭಾರತಿಲ ಶ್ಲೋಕ್ ರಂಜಿತ್ ಪೂಜಾರ ನೆರ್ಲು. ಚೆನ್ನೈ ಕರೆಕ್ಟ್ ನಾವುಂದ ಆಶ್ರಿತ ಐಶಾನಿ ವಿಶ್ವನಾಥ್ ಪೂಜಾರಿನ ಒಂದನೇ ನಂಬರದಿರ್ಲು. ಕೋಟಿ ಕರೆತ್ತ, ಕೋಟಿ ಕರೆತ್ತ 11:99, 12:08. 21ನೇ ವರ್ಷದ ಭದ್ರದ ಕೋಟಿ ಚೆನ್ನೈ ಜೋಡುಕರೆ ಕಂಬಳದ ನಾಯರ್ದ ಎಲ್ಲ ವಿಭಾಗಗಳು ಭಾಗವಹಿಸಾಯನ 157 ಜೊತೆ ಇರ್ಲೇಡು ಒಂದನೇ ಬಹುಮಾನ ಪಡೆಯೊಂದುಲ್ಲೇರು ತೊಡಾರು ಪಂಚಶಕ್ತಿ ಬಾರ್ಜಿಲ ಶ್ಲೋಕ್ ರಂಜಿತ್ ಪೂಜಾರನೇರ್ಲು. ತಾಟಿ ಬೊಟ್ಟಡನ್ನ ಈ ಪೊರ್ತುಡು.
ಚೆನ್ನೈ ಕರೆಕ್ಟ್ ಬತ್ತನ ನಾವೊಂದ ಆಶ್ರಿತ ಐಶಾನಿ ವಿಶ್ವನಾಥ್ ಪೂಜಾರನ ನಾಯರ್ದ ಎಲ್ಲೆರ್ಲೆಗ್ ಇನಿತ ಕೂಟದ ನಾಯರ್ದ ಎಲ್ಲೆ ವಿಭಾಗದ ರಡ್ಡನೇ ಬಹುಮಾನ. ತಾತಿ ಬಟ್ಟೋಡು. ಒಂದನೇ ಬಹುಮಾನದ ತೀರ್ಪಳೈನ ತೊಡಾರು ಪಂಚಶಕ್ತಿ ಭಾರತೀರ ಶ್ಲೋಕ್ ರಂಜಿತ್ ಪೂಜಾರನ ಎರಳಿನ ಕಕ್ಕೆ ಪದವು ಪೆರಂಗಾಲು ಕೃತಿಕ್ ಗೌಡರು. ಅರೆಗೊಂಜಿ ಬೊಟ್ಟೊಡ್ಚ ತಾಟಿ. ರಡ್ಡನೇ ಬಹುಮಾನದ ತೀರ್ಪಡೈನ ನಾವುಂದ ಆಶ್ರಿತ ಐಶಾನಿ ವಿಶ್ವನಾಥ್ ಪೂಜಾರನ ಒಂದನೇ ನಂಬರದ ಎರಳನ್ ಗಿಡ ಐನಾರು ಕೊಟ್ಟೆ ಗುರುಚರಣ್.